ಸಮಾರಂಭ ತಪ್ಪಕ್ಕಾಗಲ್ಲ. ನಮ್ದು ಇನ್ನೊಂದು ಏನು ಇಚ್ಛೆ ಅಂದ್ರೆ, ಇಂಥ ಒಬ್ಬ ಪ್ರತಿಭಾವಂತ ರಾಜಕಾರಣಿ ಏನು ವಿಧಾನಸಭಾ ಮುಂದೆನೇ ಸ್ಟ್ಯಾಚು ಬರ್ಬೇಕಾಗಿತ್ತು, ಅದು ಬರ್ತಾ ಇಲ್ಲ.
ತಾವು ಮೈಸೂರಿಂದ ಬಂದಿದ್ದೀರಾ, ವೇದಿಕೆ ಮೇಲೆ ತಮ್ಮ ಬಗ್ಗೆ ಹೇಳಿದ್ರು, ಸಿದ್ದರಾಮಯ್ಯನವರು ಅಂತ ಹೇಳಿದ್ರು, ಭಾಳ ಖುಷಿ ಆಯಿತು ಸರ್. ನೀವು ಭಾಳಷ್ಟು ಹಿರಿಯರಿದ್ದೀರಾ, ರಾಮಕೃಷ್ಣ ಹೆಗಡೆ ಅವ್ರದ್ದು ಒಂದು ಹುಟ್ಟಿದಬ್ಬ ಆಚರಣೆ ಮಾಡಿದ್ದಾರೆ, ಅವ್ರ ಬಗ್ಗೆ ತಾವು ಹೇಳಿ ಸರ್.
ಸರ್, ನಾನು ಕಾಂಗ್ರೆಸ್ ಪಾರ್ಟಿಲಿದ್ದೆ, 35 ವರ್ಷಗಳ ಕಾಲ ಸಿದ್ದರಾಮಯ್ಯ ಜೊತೆ ಇದ್ದೆ. ಬಟ್ ನನಗೆ ಅಲ್ಲಿ ರಾಜ್ಯಕ್ಕೆ ಜನತೆಗೆ ಸಿಗತಕ್ಕಂಥ ಲಾಭಗಳು ಏನು ಕಾಣಲಿಲ್ಲ. ರಾಜ್ಯದಲ್ಲಿ ಜನತೆಗೆ ಆಗಂಥ ಲಾಭಗಳು ಸರಿ ಕಾಣಲಿಲ್ಲ. ವೈಯಕ್ತಿಕವಾಗಿ ನಡೀತಿದ್ದ ಹೊರತು ಜನತೆಗೆ ಸಿಗುವಂಥ ಲಾಭಾಂಶಗಳು ಏನು ಕಾಣಲಿಲ್ಲ. ಆ ಕಾರಣಕ್ಕೆ ನಾನು ಮೌಲ್ಯಾಧಾರಿತ ರಾಜಕಾರಣನ ಅನುಭವಿಸಬೇಕು, ನಾನು ಸಿದ್ಧಪಡಿಸಬೇಕು, ನಮ್ಮದೇ ಕ್ಷೇತ್ರದಲ್ಲಿ ಜನತೆಗೆ, ಯುವ ಜನತೆಗೆ ಲಂಚ ಮುಕ್ತ ಸರ್ಕಾರವನ್ನು ಕೊಡಬೇಕು. ಆ ಕಾರಣಕ್ಕಾಗಿ ನಾವು ರಾಮಕೃಷ್ಣ ಹೆಗಡೆ ನೇತೃತ್ವದಲ್ಲಿ ಅವರನ್ನೇ ಅಳವಡಿಸ್ಕೊಂಡು ನಾವು ಮುಂದಿನ ದಿನಗಳಲ್ಲಿ ಎಲ್ಲ ಯುವಕರನ್ನ ಜೊತೆಗೂಡಿಸ್ಕೊಂಡು ಎಲ್ಲರಿಗೂ ತಿಳುವಳಿಕೆ ಕೊಟ್ಟು ಮುಂದಿನ ಜನತಾ ಪಕ್ಷನ ಮೇಲೆ ತಂದು ರಾಜ್ಯಕ್ಕೆ ಮತ್ತೊಮ್ಮೆ ರಾಮಕೃಷ್ಣ ಹೆಗಡೆ ಅವ್ರನ್ನ ಹೆಸರನ್ನ ಮುಂದೆ ತಿಳಿಸಿ ಸರ್ಕಾರ ಕೊಡಬೇಕಂತೇಳಿ ನಾವು ಇದು ಬಂದಿದ್ದೀವಿ ಸರ್.
ಸರ್, ನೀವು ಹಿರಿಯರು, ಇಲ್ಲಿ ಒಂದು ಮಾತು ಕೇಳಿದ್ರೆ ತಪ್ಪಿಲ್ಲ ಅನ್ಸುತ್ತೆ ಒಂದು ಪ್ರಶ್ನೆ ಸರ್. ಈಗಿನ ಯುವಕ ಯುವತಿಯರು ಏನು ಯಂಗ್ಸ್ಟರ್ಸ್ ಅಂತಾರೋ ಅವರು ಭಾಳಷ್ಟು ಒಂದು IT BT software ಕಂಪ್ನಿಗಳಲ್ಲಿ ಅಲ್ಲೋಗಿ ಕೆಲಸ ಮಾಡ್ತಾರೆ. ಬಟ್ ಅವ್ರು ರಾಜಕೀಯ ಕ್ಷೇತ್ರಕ್ಕೆ ಭಾಳಷ್ಟು ಕಡಿಮೆ ಬರ್ತಾ ಇದ್ದಾರೆ. ಅವರು ಬರೋ ಥರ ಹೇಳೋದು ತಾವೆಲ್ಲ ಮಾರ್ಗದರ್ಶನ ಕೊಡ್ಬೋದಾ ಸರ್?
ಸರ್, ಅದಕ್ಕೆ ಖಂಡಿತ ಉತ್ತರ ಇದೆ. ರಾಜ್ಯದಲ್ಲಿ ಇವತ್ತು ಏನಾಗಿದೆ ಅಂದರೆ ಮನಿ ಬ್ಯಾಕ್ ಆಗಿದೆ. ಮನಿ ಬ್ಯಾಕ್ ಹೋಗಬೇಕು, ರೈತ ಪ್ಲಸ್ ಕೆಲಸ ಎರಡು ಈಕ್ವಲ್ ಆಗಬೇಕು. ಆ ಎರಡು ಈಕ್ವಲ್ ಆಗಬೇಕಾದ್ರೆ ಮೂಲಾಧಾರಿತವಾಗಿ ಈ ಕೆಲಸಗಳು ಕಮ್ಮಿ ಆಗಬೇಕು, ರೈತ ಸಂದರ್ಭ ಜಾಸ್ತಿ ಆಗಬೇಕು. ಸೊ ಅವಾಗ ಏನಾಗುತ್ತೆ ಅಂದರೆ ಎಲ್ಲ ಒತ್ತಡ ಇಲ್ಲಿ ಕೊಡ್ತಾರೆ. ಇವತ್ತು ಒಂದು ರೈತರ ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ, ಯಾಕೆ ಲಕ್ಷ 2 ಲಕ್ಷ ಸಂಬಳಗಳು. ಸೊ ಇದೆಲ್ಲ ಕಮ್ಮಿಯಾಗಿ ರೈತ ಪ್ಲಸ್ ಅಧಿಕಾರಿ ಕೆಲಸ ಎರಡು ಒಂದಾದರೆ ಎಲ್ಲ ರೀತಿ ಸಮಾಜ ಇರ್ತದೆ. ಆ ಸಮಾಜ ಸರಿ ಹೋಗ್ಬೇಕಾದ್ರೆ ನಾವು ಜನತೆಗೆ, ಯುವಕರಿಗೆ, ಈಗ ಏನು ಕಾಲೇಜಲ್ಲಿ 18 ವರ್ಷ ಫಸ್ಟು ಮತ ಕಟ್ಟು ಓದ್ತಿದ್ದಾರೆ, ಅವ್ರ ಮತ ಹಾಕೋ ಹಾಕೋಷ್ಟರಲ್ಲಿ ಅವ್ರಂಥವ್ರಿಗೆ ತಿಳುವಳಿಕೆ ಕೊಟ್ಟು ಅವರನ್ನು ನಾವು ರಾಜಕಾರಣಕ್ಕೆ ತರಬೇಕು. ಹೇಳ್ಬೇಕಂದ್ರೆ ಅವರು ಮೈಂಡ್ ವಾಶ್ ಆಗಬೇಕು, ಲಂಚ ಮುಕ್ತವಾದ ಸರ್ಕಾರ ಕೊಡಲಿಕ್ಕೆ ನಾವು ಸಿದ್ಧರಾಗಬೇಕು. ಅದಕ್ಕೆ ಅನುಗುಣವಾಗಿ ಯುವಕರಿಗೆ, ಯುವತರಿಗೆ, ರಾಜ್ಯ ಜನತೆಗೆ ತಿಳಿಸಿ ನಾವು ಹೇಳದೆ ಆದರೆ ಮುಂದಿನ ದಿನಗಳಲ್ಲಿ 2028ರಲ್ಲಿ ಏನು ಚುನಾವಣೆ ಬರ್ತದೆ ಅವತ್ತು ಹೊರತುಪಡಿಸಿ ಇನ್ನು ಮುಂದಿನ ಚುನಾವಣೆ 2035ರಲ್ಲಿ ಸಂಪೂರ್ಣವಾಗಿ ರಾಮಕೃಷ್ಣ ಹೆಗಡೆ ಹೆಸರು ತಂದು ಜನತಾ ಪಕ್ಷ ಓಪನ್ ಮಾಡಿ ರಾಜ್ಯಕ್ಕೆ ಒಳ್ಳೆಯ ಸಂದೇಶ ಕೊಟ್ಟೇ ಕೊಡ್ತೀವಿ. ಲಂಚ ಮುಕ್ತ, ಉದ್ಯೋಗ ಫ್ರೀ, ಏನು ಮೆಡಿಕಲ್ ಸೀಟ್ ಇದೆ ಫ್ರೀ ಸೀಟ್, ವಿದ್ಯಾಭ್ಯಾಸ ಮಾಡ್ಬೋದು, 1 ರೂಪಾಯಿ ಲಂಚ ಇಲ್ಲ. ಮತ್ತು ಉದ್ಯೋಗ ಶಿಕ್ಷಣ ಫ್ರೀ, 1 ರೂಪಾಯಿ ಲಂಚ ಇಲ್ಲ. ಮತ್ತು ಆರೋಗ್ಯ ಫ್ರೀ, ಯಾವುದೇ ವ್ಯಕ್ತಿ ಇರ್ಬೋದು, ಶ್ರೀಮಂತರು, ಬಡವರು, ಎನಿ ಈ ಜನಕ್ಕೆ ಉದ್ಯೋಗ ಫ್ರೀ, ಮೆಡಿಕಲ್ ಫ್ರೀ, ಲಂಚ ಮುಕ್ತ ಸರ್ಕಾರ ಮಾಡಲಿಕ್ಕೆ ಕೂಡ ನಾವು ರೆಡಿ ಇದ್ದೇವೆ.
Okay sir.
ಮುಂದಿನ ದಿನಗಳಲ್ಲಿ ರಾಮಕೃಷ್ಣ ಹೆಗಡೆ ಹೆಸರನ್ನ ಉನ್ನತ ಮಟ್ಟದಲ್ಲಿ ಬೆಳೆಸೋಕ್ಕೆ ನಾವೆಲ್ಲ ಸಹಕಾರ ಇದ್ದೇವೆ ಸರ್ ನಾವು.
ಎಲ್ಲರಿಗೂ ನಮಸ್ಕಾರ. ರಾಮಕೃಷ್ಣ ಹೆಗಡೆಯವರ ಅಭಿಮಾನಿ ಬಳಗದವರು ಈ 99ನೇ ವರ್ಷದ ಜನ್ಮದಿನದ ಚಿಂತನ ಮಂಥನ ಸಭೆಯಂತ ಈ ಸಭೆಗೆ ಅಧ್ಯಕ್ಷತೆ ವಹಿಸಿರುವ ಜಯಪ್ರಕಾಶ್ ಬಂಧು ಅವರೇ, ಈ ಸಭೆಯನ್ನು ಉದ್ಘಾಟನೆ ಮಾಡಬೇಕಂತ ಈ ರಾಜ್ಯದ ಒಬ್ಬ ಹಿರಿಯ ಜನತಾ ಪರಿವಾರದ ರಾಜಕಾರಣಿ PGR Scindia ಅವರೇ, ಇದನ್ನ ಪುಷ್ಪ ನಮನ ಮಾಡಬೇಕಾದಂತ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಶ್ರೀಮತಿ ಪ್ರತಿಭಾ ಪ್ರಹ್ಲಾದ್ ಅವರೇ, ಮುಖ್ಯ ಅತಿಥಿಯಾಗಿ ಆಗಮಿಸಿದಂತ ರೈತ ಮುಖಂಡರಾದ ಕೋಡಿಹಳ್ಳಿ ಚಂದ್ರಶೇಖರ್ ಅವರೇ, ಕನ್ನಡ ಪ್ರಭಾದ ಸುವರ್ಣ ಸುದ್ದಿಯ ಪ್ರಧಾನ ಸಂಪಾದಕರು ಹಾಗೂ ಮಿತ್ರರಾದ ರವಿ ಹೆಗಡೆ ಅವರೇ, ವಾಣಿ ಎನ್ ಶೆಟ್ಟಿ ಅವರೇ, ಯಶೋಧ ಶೀರ್ಷೇಶ್ ಅವರೇ, ಈ ಸ್ವಾಗತ ಭಾಷಣ ಮಾಡಿದ ರಾಜಾ ಎ ಅವರೇ, ಮಾದೇಗೌಡ ಅವರೇ, ನಾಗೇಶ್ ಅವರೇ, ಇಲ್ಲಿ ನೆರೆದ ಎಲ್ಲ ಹಿರಿಯರೇ, ತಾಯಿಯಂದಿರೇ, ನಮ್ಮ ರಾಜಕಾರಣದಲ್ಲಿ ವೀಕ್ನೆಸ್ ಯಾರಿಗೂ ಗೊತ್ತಾಗ್ತದ, ನಮ್ಮ ವೀಕ್ನೆಸ್ ಎಲ್ಲರಿಗೂ ಗೊತ್ತಾಗಿದೆ. ಒಂದೇದು ರಾಮಕೃಷ್ಣ ಹೆಗಡೆ ಅವ್ರ ಫಂಕ್ಷನ್ ಅಂದ್ಕೂಡ ನಾವು ತಪ್ಸಕ್ಕಾಗಲ್ಲ, ಒಪ್ಕೊಂಡ್ಬಿಡ್ತೀವಿ. ಅದಾದ್ಮೇಲೆ ಈ ನಾಗೇಶ ನಾವು ನಮ್ಮ ಲೋಕಶಕ್ತಿಯಲ್ಲಿ ಕೆಲಸ ಮಾಡ್ಕೋತಿದ್ದವು, ನಮ್ಮ ಜನತಾ ಪಾರ್ಟಿಗೆ ಬಂದು ಒಬ್ಬ ಕಾರ್ಯಕರ್ತನಾಗಿ ಬಂದು ಒಬ್ಬ ಒಳ್ಳೆ ಕಾರ್ಯಕರ್ತೆಯಾಗಿ ರಾಜಕೀಯ ಮುಖಂಡನಾಗಿ ಬೆಳೆಯಕತ್ತಿದ್ದಾನೆ.
ಏನ್ ಸಿಕ್ಕಿದೆ? ನಿಮ್ ಜಾತಿ ಅವ್ರು ವೋಟ್ ಮಾಡ್ಕೊಂಡು ಏನೋ ಇಲ್ಲಿವರೆಗೂ ಬಂದಿದ್ರು, ಏನ್ ಸಿಕ್ಕಿದೆ ನಿಮ್ಗೆ? ಏನು ಸಿಗಲ್ಲ ಅಲ್ವಾ? ನಿಮ್ ಜಾತಿ ಅವ್ರು ಏನಾದ್ರು ಆಯ್ಕೆ ಆಗಿ MLA ಇಲ್ಲ MP ಆದ್ರೆ ಅವ್ರಿಗೆ ನಿಮ್ಗೇನು ಸಹಾಯ ಮಾಡ್ತಾರಾ? ಇಲ್ಲ ನಿಮ್ಮನ್ನ ಮುಂದೆ ಬೆಳೆಸ್ತಾರ? ಅವ್ರ ಮನೆಗಳ, ಅವ್ರ ಮಕ್ಕಳನ್ನ, ಅವ್ರ ಹೆಂಡತಿಗಳನ್ನ ಮುಂದೆ ತಗೊಂಡ್ಬರ್ತಾ ಇದ್ದಾರೆ ಅಷ್ಟೇನೆ. ಹೌದೋ ಇಲ್ವೋ? ಅವ್ರ ಹೆಂಡತಿಯರು, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಮಕ್ಕಳು ಸಾಲದು ಅಂತ ಮೊಮ್ಮಕ್ಕಳು ಕೂಡ MLA MP ಮಾಡ್ಕೊಂಡು ಮುಂದೆ ಬರ್ತಾ ಇದ್ದಾರೆ. ಇವ್ರುಗಳು ಹೆಗ್ಡೆ ಮೇಲೆ ಆವಾಗ ಆವಾಗ, ಓ ಇವ್ರು ಬ್ರಾಹ್ಮಣರು, ಬ್ರಾಹ್ಮಣರಿಗೆ ವೋಟ್ ಮಾಡಬೇಡಿ ಅಂತ. ಯಾಕ್ರಿ ಮಾಡಬಾರ್ದು ಬ್ರಾಹ್ಮಣರಿಗೆ ವೋಟು? ಬ್ರಾಹ್ಮಣರು ಲಿಂಗಾಯತರಿಗೂ ಹೆಲ್ಪ್ ಮಾಡ್ತಾರೆ, ಗೌಡ್ರಿಗೂ ಹೆಲ್ಪ್ ಮಾಡ್ತಾರೆ, ದಲಿತರಿಗೂ ಹೆಲ್ಪ್ ಮಾಡ್ತಾರೆ, ಎಲ್ಲರಿಗೂ ರೈತರಿಗೂ ಹೆಲ್ಪ್ ಮಾಡ್ತಾರೆ ಅಂತಂದ್ರೆ ಅವ್ರಿಗೆ ಯಾಕೆ ನೀವು ವೋಟ್ ಮಾಡಬಾರ್ದು ಅಂತ ಹೇಳಿ. ಅದು I mean ಅದನ್ನ ಅರ್ಥನೇ ಆಗಲ್ಲ, ಅರ್ಥನೇ ಆಗಲ್ಲ ನನಗೆ. ಯಾಕೆಂದ್ರೆ ಯಾರಾದ್ರೂ ಒಂದು ಜನಪ್ರಿಯ ನಾಯಕ ಇದ್ರೆ ಅವ್ರಿಗೆ ವೋಟ್ ಮಾಡಿ ಡೆವಲಪ್ಮೆಂಟ್ ಅಲ್ಲಿ ನಾವೆಲ್ಲರೂ ಭಾಗ.